ಮಕ್ಕಳ ದಿನಾಚರಣೆಯನ್ನ ವಿನೂತನವಾಗಿ ಆಚರಿಸುವ ಮೂಲಕ ಮಕ್ಕಳ ಮನಸ್ಸಿಗೆ ಮುದ ನೀಡಿದ್ರು ಯಂತ್ರ ನಾಗರಿಕತೆಯ ನಾಗಲೋಟದಲ್ಲಿ ಎತ್ತಿನ ಬಂಡಿಗಳನ್ನ ನವ ವಧುವಿನಂತೆ ಸಿಂಗರಿಸಿ ಅವುಗಳಲ್ಲಿ ಮಕ್ಕಳನ್ನ ಕೂರಿಸಿ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಸಿದ್ದು ಪೋಷಕರು ಮತ್ತು ನಾಗರಿಕರ ಮನಸೂರೆಗೊಳ್ತು ನಗರದ ಬಿಬಿ ರಸ್ತೆಯಲ್ಲಿರುವ ಪೂರ್ಣ ಪ್ರಜ್ಞಶಾಲೆಯಲ್ಲಿ ಶುಕ್ರವಾರ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು ಶಾಲಾವರಣದಲ್ಲಿ ಮಕ್ಕಳನ್ನ ಪಾಠ ಪ್ರವಚನಗಳಿಂದ ಬಿಡುಗಡೆಗೊಳಿಸಲಾಗಿತ್ತು ಹೊಸ ಬಟ್ಟೆ ಧರಿಸಿ ನಕ್ಕು ನಲಿದ ಮಕ್ಕಳಿಗೆ ಶಾಲೆಯಲ್ಲಿಯೇ ಊಟ ಉಣಬಡಿಸಲಾಗಿತ್ತು ಮಕ್ಕಳ ದಿನಾಚರಣೆ ಅಂಗವಾಗಿ ಏರ್ಪಡಿಸಿದ ಕಾರ್ಯಕ್ರಮದಲ್ಲಿ ಮಕ್ಕಳು ಮತ್ತು ಶಿಕ್ಷಕರ ಕಲರವ ಮುಗಿಲು ಮುಟ್ಟಿತು ವಿಶೇಷ ಅಂದರೆ ಪೂರ್ಣ ಪ್ರಜ್ಞಾ ಶಾಲೆಯ ಪುಟಾಣಿಗಳು ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಹಾಗೂ ಹೆಚ್ಚುವರಿ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಭಾಸ್ಕರ್ ಅವರಿಗೆ ಶುಭ ಕೋರಿದ್ರೆ ಪ್ರತಿಯಾಗಿ ಅವರು ಕೂಡ ಹೂಗುಚ್ಚ ನೀಡುವ ಮೂಲಕ ಪುಟಾಣಿ ಮಕ್ಕಳ ದಿನಾಚರಣೆಯ ಶುಭಾಶಯ ಕೋರಿದ್ರು ಈ ವೇಳೆ ಮಾತನಾಡಿದ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ಶೈಲಜಾ ವೆಂಕಟೇಶ್ ಈ ಬಾರಿ ನಮ್ಮ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನ ವಿಶಿಷ್ಟವಾಗಿ ಆಚರಣೆ ಮಾಡಲಾಯಿತು ಮಕ್ಕಳ ಹಕ್ಕುಗಳ ಬಗ್ಗೆ ಅವರ ಬಾಲ್ಯ ಭವಿಷ್ಯವನ್ನ ಹೇಗೆ ಕಟ್ಟಿಕೊಡಬೇಕು ಎಂಬುದನ್ನು ಪೋಷಕರಿಗೆ ತಿಳಿಸಲಾಯಿತು ಆಧುನಿಕ ಜೀವನದ ಬದುಕಿನಲ್ಲಿ ಮುಳುಗದೆ ಗ್ರಾಮೀಣ ಜೀವನವನ್ನ ಅರಿಯುವ ಕೆಲಸ ಮಾಡಲಾಗಿದೆ ಇದು ಅತ್ಯಂತ ಸಂತಸ ತಂದಿದೆ ಅಂದರು ಎಲ್ಲ ಮಕ್ಕಳಿಗರು ಮಕ್ಕಳ ದಿನಾಚರಣೆ ಹಬ್ಬದ ಶುಭಾಶಯಗಳನ್ನು ತಿಳಿಸಿದ ಪೂರ್ಣ ಪ್ರಜ್ಞಾ ಸಂಸ್ಥೆಯಿಂದ ಇವತ್ತಿನ ದಿನ ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತಂದ್ರೆ ನಾವು ಎಲ್ಲರೂ ಚಾಚಾ ನೆಹರು ಅಂದರೆ ಜವಾಹರ್ಲಾಲ್ ನೆಹರು ಅವರ ಹಬ್ಬದ ಜನ್ಮದಿನ ಹುಟ್ಟು ಹಬ್ಬದ ದಿನವಾಗಿ ನಾವು ಮಕ್ಕಳಿಗೆ ಮಕ್ಕಳ ದಿನಾಚರಣೆಯನ್ನು ಆಚರಿಸ್ತೀವಿ ಏನು ಇವತ್ತು ನಾವು ಮಕ್ಕಳ ದಿನಚರಣೆ ಆಚರಿಸೋ ಸಂಭ್ರಮ ಏನು ಅಂತಂದರೆ ಮಕ್ಕಳೆಲ್ಲ ಖುಷಿಪಟ್ಟು ಈ ವಿದ್ಯಾಭ್ಯಾಸದಲ್ಲೇ ಅವರು ತೊಡಗಿಸ್ಕೊಂಡಿರ್ತಾರೆ ಅವರಿಗೆ ನಾವು ಬೇರೆ ಚಟುವಟಿಕೆಗಳಲ್ಲೂ ಪಾಲ್ಗೊಳಿಸೋದಕ್ಕೆ ನಾವು ಅವ್ರನ್ನ ರೂಢಿಸ್ತೀವಿ ಏನಿವತ್ತು ವಿಶೇಷ ಅಂತಂದರೆ ಮಕ್ಕಳನ್ನೆಲ್ಲ ಒಟ್ಟುಗೂಡಿಸಿ ಬಂಡಿ ಅಂದ್ರೆ ಎತ್ತಿನ ಬಂಡಿಯಲ್ಲಿ ನಾವು ಪ್ರೊಸೆಷನ್ ಕರ್ಕೊಂಡು ಹೋದ್ವಿ ಮಕ್ಕಳಿಗೆ ತುಂಬಾ ಖುಷಿ ಪಟ್ರು ಏನು ಬಂಡಿ ಅಂದ್ರೆ ಏನು ಮತ್ತೆ ಎತ್ತಿನ ಎತ್ತಿನ ಗಾಡಿ ಅಂದ್ರೆ ಏನು ಅಂತ ಮಕ್ಕಳಿಗೆ ತಿಳುವಳಿಕೆ ಮೂಡಿಸಿದ್ವಿ ಇವತ್ತು ಏನಂದ್ರೆ ನಾವು ವಿಮಾನದಲ್ಲಿ ಕಾರಲ್ಲಿ ಮತ್ತೆ ಬೈಕ್ಗಳಲ್ಲಿ ಮಕ್ಕಳನ್ನ ಕರ್ಕೊಂಡೋಗ್ತೀವಿ ಆದರೆ ಎತ್ತಿನ ಬಂಡಿ ಅಂದರೆ ಏನು ಅಂತ ನಾವು ಮಕ್ಕಳಿಗೆ ತಿಳಿಸಿರಲ್ಲ ಮತ್ತು ರೈತರು ಅಂತ ಅಂದರೆ ಏನು ಅಂತ ಮಕ್ಕಳಿಗೆ ತಿಳಿಸಿರಲ್ಲ ಅದ್ರ ಬಗ್ಗೆ ತಿಳುವಳಿಕೆ ಮೂಡಿಸ್ಬೇಕು ಮಕ್ಕಳಿಗೆ ಮಕ್ಕಳನ್ನು ಇಂಥ ಚಟುವಟಿಕೆಗಳಲ್ಲಿ ತೊಡಗಿಸಿ ಮಕ್ಕಳ ಮಕ್ಕಳನ್ನು ಏನು ನಮ್ಮ ದೈವಂದಿನ ದಿನಗಳಲ್ಲಿ ಏನೇನು ನಾವು ಮೊಬೈಲ್ ಅಂದರೆ ಏನು ಇದನ್ನು ರೂಢಿಸಿದ್ದೀವಿ ಅದನ್ನು ತೊ ತೊಲಗಿಸಿ ಮಕ್ಕಳಲ್ಲಿ ಇಂಥ ಚಟುವಟಿಕೆಗಳಲ್ಲಿ ಮಕ್ಕಳನ್ನು ತೊಡಗಿಸ್ಕೋಬೇಕು ಅಂತೇಳಿ ನನ್ನ Practice spinning. ಶಾಲೆಯ ಪ್ರಾಂಶುಪಾಲರಾದ ರಾಧಿಕಾ ಮೊದಲಿಗೆ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ ಅಂತ ಮಾತು ಆರಂಭಿಸಿದ ಅವರು ನಮ್ಮ ಶಾಲೆಯಲ್ಲಿ ಈ ಬಾರಿ ಮಕ್ಕಳನ್ನ ಎತ್ತಿನ ಬಂಡಿಯಲ್ಲಿ ಕೂರಿಸಿಕೊಂಡು ನಗರ ಸಂಚಾರ ಮಾಡಿಸುವ ಮೂಲಕ ನಾವು ನಾಗರಿಕರಿಗೆ ಯಂತ್ರ ನಾಗರಿಕತೆ ಬಿಟ್ಟು ಸಾಂಪ್ರದಾಯಿಕ ಕೃಷಿ ಪದ್ಧತಿಗೆ ಮರಳಬೇಕು ಗೋ ಸಂಸ್ಕೃತಿಯನ್ನ ಪೋಷಣೆ ಮಾಡಬೇಕು ಎಂಬುದನ್ನು ಸಾರಲಾಯಿತು ಮೇಲಾಗಿ ನಗರ ಸಂಚಾರದ ವೇಳೆಯಲ್ಲಿ ಬಾಲ್ಯ ವಿವಾಹ ಕಾರ್ಮಿಕ ಪದ್ಧತಿ ಮಕ್ಕಳ ಹಕ್ಕುಗಳ ರಕ್ಷಣೆ ಇತ್ಯಾದಿಗಳ ಬಗ್ಗೆ ನಾಗರಿಕರಿಗೆ ಮನವರಿಕೆ ಮಾಡಿಕೊಡಲಾಯಿತು ನಾವೆಲ್ಲರೂ ಬಾಲ್ಯದಲ್ಲಿ ಮಕ್ಕಳೇ ಆಗಿರ್ತೇವೆ ಹೀಗಾಗಿ ಮಕ್ಕಳ ದಿನಾಚರಣೆಯನ್ನ ಎಲ್ಲರೂ ಕೂಡಿ ಹಬ್ಬದ ರೀತಿ from educational institution Chitbalapur. today uh, we are celebrating the children's day in our school and the occasion of children's day uh, like i like to wish to each and every child uh, to all over the india to happy children's day as well as uh, happy children's day for the elders also because when they will grow up they will become like a child so happy children's day for uh, the elder parents as well and uh, in our school we have organized the bullock cart ride right, as well as the procession along with the children and why we have taken the bullock card ride right? because in this uh, generation uh, nobody knows the awareness of the bullock cart and to build that uh, generation gap we have taken the bullock cart ride right? and our children are enjoyed so well in the bullock cart ride right? as well as uh, they have gone to the procession. this procession totally to give the awareness about the children rights and their uh, uh, like abolition of child marriage and uh, rights to the children, and abolition of uh, uh, like uh, laborers who are uh, taking as a, children as a laborers. to regarding that, we have created the awareness to all over the citizen uh, who are there in the Chikballapur, and also uh, we have uh, gone to our uh, Chikballapur district AC, DC, as well as ADC, and uh, those DC as well as ADC. Uh, they have given their blessings to our children with loving blessings our children they have got from uh, dc as well as an adc it was like uh, uh, like we can say adorable from them and also we have uh, done the cultural activities here uh, as it is the children's day our teachers as uh, participating in their cultural activities and they have given the entertainment to the students and the students are enjoying so well today as it is a children's day ವಿ ಆಲ್ಸೋ ಬಿಕೇಮ್ ದ ಚಿಲ್ಡ್ರನ್ ಅಲಾಂಗ್ ವಿತ್ ದಮ್ ಸೊ ಒನ್ಸ್ ಅಗೇನ್ ಹ್ಯಾಪಿ ಚಿಲ್ಡ್ರನ್ಸ್ ಡೇ ಫಾರ್ ಆಲ್ ಆಫ್ ಯು ಥ್ಯಾಂಕ್ ಯು ಹಾವ್ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ ಶಾನ್ವಿ ಮಾತನಾಡಿ ಪಂಡಿತ್ ಜವಾಹರಲಾಲ್ ನೆಹರು ಅವರ ಜನ್ಮದಿನವನ್ನ ನಾವಿಂದು ಮಕ್ಕಳ ದಿನಾಚರಣೆಯಾಗಿ ಆಚರಿಸಿದ್ದೇವೆ ಸಾವಿರದ ಎಂಟುನೂರ ಎಂಬತ್ತೆಂಟು ನವೆಂಬರ್ ಹದಿನಾಲ್ಕರಂದು ಅಹಮದಾಬಾದ್ನಲ್ಲಿ ಮೋತಿಲಾಲ್ ನೆಹರು ಸ್ವರೂಪ ರಾಣಿ ಪುತ್ರರಾಗಿ ಜನಿಸುವ ನೆಹರು ದೇಶದ ಮೊದಲ ಪ್ರಧಾನಿಯಾಗಿದ್ದವರು ಅವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಿಸುತ್ತಿರುವುದು ತುಂಬಾ ಖುಷಿಯ ಸಂಗತಿ ಶಿಕ್ಷಕರು ನಾನಾ ಕಾರ್ಯಕ್ರಮಗಳ ಮೂಲಕ ಮಕ್ಕಳನ್ನು ರಂಜಿಸಿದ್ದು ಅತ್ಯಂತ ಖುಷಿಯ ವಿಚಾರವಾಗಿದೆ ಅಂದರು ನನ್ನ ಹೆಸರು ಸಾನ್ವಿ ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನಮ್ಮ ಶಾಲೆಯಲ್ಲಿ ಇವತ್ತು ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತಿದ್ದಾರೆ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ನವೆಂಬರ್ ಹದಿನಾಲ್ಕರಂದು ಅಹಮದಾಬಾದ್ನಲ್ಲಿ ಮೋತಿಲಾಲ್ ನೆಹರು ಮತ್ತು ಸ್ವರೂಪ ರಾಣಿ ಇವರ ಪುತ್ರನಾಗಿ ಜನಿಸಿದ ಜವಹರ್ ಲಾಲ್ ನೆಹರು ಇವರು ನಮ್ಮ ದೇಶದ ಮೊದಲ ಪ್ರಧಾನ ಮಂತ್ರಿ ಆಗಿದ್ದರು ಇವರ ಹುಟ್ಟಿದ ಹುಟ್ಟಿದ ಹಬ್ಬದ ದಿನ ಪ್ರಯುಕ್ತವಾಗಿ ನಮ್ಮ ಶಾಲೆಯಲ್ಲಿ ಇವತ್ತು ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ ನಮಗೆ ಕೃಷಿ ಇಲಾಖೆ ಬಗ್ಗೆ ಇವಾಗ ಎತ್ತಿನ ಗಾಡಿ ಎಲ್ಲನೂ ಎಲ್ಲ ಹೊಲ್ಟೋಗಿದೆ ಇವಾಗ ಏನಿದ್ರು ಬಹಿ ವೆಹಿ ವೆಹಿಕಲ್ಸಲ್ಲೆಲ್ಲ ಟ್ಯಾ ಎಲ್ಲ ಟ್ರಾವೆಲ್ ಮಾಡ್ತಾ ಇದ್ದಾರೆ ಆದರೆ ಇವತ್ತು ನಮಗೆ ನಮ್ಮ ಸ್ಕೂಲಿಂದ ಎತ್ತಿನ ಗಾಡಿ ಬಗ್ಗೆ ಒಂದು ಅವೇರ್ನೆಸ್ ಹೇಳ್ಕೊಟ್ಟಿದ್ದಾರೆ ಮತ್ತೆ ಎತ್ತಿನ ಗಾಡಿ ಬಗ್ಗೆ ಎಲ್ಲಾನು ತಿಳಿಸ್ಕೊಟ್ಟಿದ್ದಾರೆ ಮತ್ತೆ ಚಿಲ್ಡ್ರನ್ ರೈಟ್ಸ್ ಬಗ್ಗೆನೂ ಹೇಳ್ಕೊಟ್ಟಿದ್ದಾರೆ ಮತ್ತೆ ನಾವು ಪ್ರೊಸೆಷನ್ ಹೋಗಿದ್ವಿ ಆ ಪ್ರೊಸೆಷನ್ ಅಲ್ಲಿ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಮತ್ತೆ ಚಿಲ್ಡ್ರನ್ಸ್ಗೆ ಯಾವ ರೀತಿ ರೈಟ್ಸ್ ಕೊಡ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ವಿ ಜಂಗಾಲಹಳ್ಳಿ ಅಶ್ವಥ್ ಪವರ್ ನ್ಯೂಸ್ ಬಂದ್ ಚಿಕ್ಕಬಳ್ಳಾಪುರ